Oh, oh, oh. I've been through the storm, now I'm out of the rain. Heavy heart, heavy mind, but I broke all.
ಸರ, ಪರಿಸ್ಥಿತಿ ಭಾಳ ಗಂಭೀರ ಐತ್ರಿ. ಈ ಸಲ ಹೆಂಗಾರೆ ಮಾಡಿ ನನ್ನ ನೌಕರಿ ಮಾಡಿಕೊಡ್ರಿ. ಬಾ ಎಲ್ಲ ಡಾಕ್ಯುಮೆಂಟ್ ಕೊಟ್ಟೇನಿ ರೀ.
ಡಾಕ್ಯುಮೆಂಟ್ಸ್ ಕರೆಕ್ಟ್ ಅದಪ್ಪ, ನಾ ಎಲ್ಲ ಮಾಡ್ಕೊಡ್ತೀನಿ. ಏನು ತಲೆ ಕೆಡ್ಸೋಕೆ ಹೋಗ್ಬೇಡ, ಓಕೆ?
ಸರ್, ನಂದೊಂದು ಮಾತ್ರಿ. ಇವನ ಇವ್ರ ಅಪ್ಪ ಇಲ್ರಿ, ಅವ್ರ ತಂಗಿದೇರು ಅವ್ರ ಅವ್ವಾರ ಅದಾರ್ರಿ. ಈ ಡಾಕ್ಯುಮೆಂಟ್ಸ್ ಎಲ್ಲಾ ಕೊಟ್ಟಿರಿ ಸರ್. ಈಗ ಅವ್ರ ಅವ್ವಾರ ಬಂಗಾರ ಎಲ್ಲಾ, ಬೆಳ್ಳಿ ಬಂಗಾರ, ಇದು ಹೊಲದ ಕಾಗದ ಪತ್ರ ಇಟ್ಟು ರೊಕ್ಕ ಸಾಲ ತಕೊಂಡಿವ್ರಿ ಐದ್ ಲಕ್ಷ ರೂಪಾಯಿ. ಅದು ನಿಮ್ಗ ರೊಕ್ಕ ಕೊಟ್ಟೇವ್ರಿ, ಇನ್ನು ಕಾಗದ ಪತ್ರ ಇಟ್ಟು ಕೊಟ್ಟೇವ್ರಿ. ಇನ್ನ ಎರಡ್ ತಿಂಗಳದ ಮಾಡ್ಕೊಡ್ತೀನಿ, ಮಾಡ್ಕೊಡ್ ಕೊಟ್ಬಿಡ್ರಿ ಸರ್. ನಿಮ್ ಕೈ ಮುಗಿತೀವ್ರಿ ನಾವ್ ಸರ್.
ನೀ ಏನು ತಲೆ ಕೆಡ್ಸ್ಕೊಡಪ್ಪ, ಎಲ್ಲ ನಂಗೆ ಆಫೀಸರ್ ಪರಿಚಯ ಅದಾರ.
ಹಾ ಸರ್.
ಇಂಥವ್ ಬಾ ಹುಡುಗರಿಗೆ ನಾನು ಆರ್ಮಿ ಮಾಡ್ತೀನಿ.
ಹಾ ಹಾ ಆಯ್ತು ಆಯ್ತು ಸರ್.
ನೀ ಏನು ತಲೆ ಕೆಡ್ಸ್ಕೊಬೇಡ. ಹಾ, ನೀನ್ ಮಾಡ್ಕೊಡ್ತೀನಿ ನಾ. ಒಟ್ಟು ಟೆನ್ಷನ್ ತಗೋಬೇಡ, ಓಕೆ?
ಆಯ್ತು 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 Okay sir. ಏನ್ ದೋಸ್ತ, ರನ್ನಿಂಗ್ ಪನ್ನಿಂಗ್ ಬರ್ತಿಲ್ಲ ಇನ್ನ?
ಇನ್ನೇನ್ ಬರಲ್ ದೋಸ್ತ್, ಹೆಂಗಿದ್ರು ರೊಕ್ಕ ಕೊಟ್ಟು ಡೀಲ್ ಮಾಡಿದೀವಿ ದೋಸ್ತ. ಒಟ್ಟ ನಂದು ಆರ್ಮಿ ಆಕೈತಿ, ಒಟ್ಟ ಅನ್ಸಂಗಿಲ್ಲ. ಎಲ್ಲ ಮೆರಿಟ್ ಲಿಸ್ಟ್ದಾಗ ಕುಂದರ್ಸ್ತಾರ, ನನ್ ನೌಕರಿ ಮಾಡಿಸ್ತಾರ ದೋಸ್ತ. ರೊಕ್ಕ ಕೊಟ್ಟಿದ್ದೀವಿ ಎಲ್ಲ ಮಾಡಿ.
ಹಂಗ ದೋಸ್ತ ಅದು?
ಯಾಕೋಪಿ, ಏನಾಯ್ತು? ಹಿಂಗ್ಯಾಕೆ ಮಾಡತ್ತಿ ನೀನು? ಏನಾಗೈತೆ?
ನಮ್ಮ ದೋಸ್ತಗೆ ಫೋನ್ ಹಚ್ಚಿ ಕೊಡ್ತೀನಿ, ಫೋನ್ ಕೊಡ್ರಿ.
ಫೋನ್ ಹಚ್ತಿ? ಆಯ್ತು ತಗೋಪಿ.
ಹಲೋ ದೋಸ್ತ, ಎಲ್ಲಿದಿ?
ಯಾರು ನೀವು ಮಾತಾಡೋದು?
ನಾ ರಾವ್ಸಾಬ್ ಅದನ್ ದೋಸ್ತ.
ರಾವ್ ಸಾಬ್, ಎಲ್ಲಿದ್ದೀವೋ ರಾವ್ ಸಾಬ್? ಫೋನ್ ಮಾಡಿದ್ರೆ ಫೋನ್ ಪಿಕಪ್ ಇಲ್ಲ, ಫೋನ್ ಸ್ವಿಚ್ ಆಫ್ ಐತಿ. ಎಷ್ಟೋ ಸಲ ಫೋನ್ ಮಾಡಿದೆ.
ಇಲ್ಲಿ ಒಟ್ಟ ಬಾಲ, ಇಲ್ಲಿ ಇದ್ರ ಕಡೆ.
ಎಲ್ಲಿ ಮತ್ತೆ ಫೋನ್ ಎಲ್ಲ ಸ್ವಿಚ್ ಆಫ್ ಐತಿ. ಆ ಕಡೆ ಬರಕ್ಕೆ ಬರ್ತೀನಿ, ಹೊಲ್ದಾಗಿದ್ದೆ.
ಹಾಂ, ಹೊಲದ ಕಡೆ ಬಾಲ ಅಟ.
ನಾನು ಹೊಲ್ದಾಗಿದ್ದೆ ದೋಸ್ತ, ನೀ ಎಲ್ಲಿದ್ದೀ ಹೇಳಿ, ಬರ್ತೀನಿ.
ಈ ಕಡೆ ದಂಡಿಗೆ ಅದನ್ ಬಾ ದೋಸ್ತ.
ಆಯ್ತು ದೋಸ್ತ, ಬಂದೆ.
ಇಲ್ಲಿ ಸೂಸೈಡ್ ಮಾಡ್ಕೊಳತನ, ಏನು ಪ್ರಾಬ್ಲಮ್ ಆಗ್ಯದ ಗೊತ್ತಿಲ್ಲ, ಗಾಬಾಡ್ಸಾಡತನವ.
ಇಲ್ಲ ಸರ್, ಅವ್ರ ಅವ್ವಪ್ಪ ಹುಡುಕಾಡತ್ತಾರಿ, ನಾವು ಹುಡುಕಾಡತ್ತೀರಿ. ಒಂದ್ ಊ- ಊರಾಗ ಒಟ್ಟ ಇಲ್ಲಿ ಸರ್, ಎಲ್ಲಿ ಹೋಗ್ಯಾನ ಗೊತ್ತಾಗಿಲ್ರಿ ಸರ್ ಒಟ್ಟ.
ಹೌದಾ? ಇಲ್ಲಿ ಹಳ್ಳದ ಕಡೆ ಹೊಲದ ದಂಡ ಐತ್ಲ, ಈ ಕಡೆ ಬರ್ರಪ್ಪಿ. ನಿಮ್ಮ ಊರು ಹಳ್ಳದ ಐತ್ಲಾ? ಹಾ, ಇಲ್ಲಿ ಬರ್ರಿ, ಇಲ್ಲೇ ಅದ ನೋಡವ.
ಹಾ ಸರ್.
ಇಲ್ಲಿ ಗಾಬಾಡ್ಸೊಂಡ್ ಕೂತ್ಬಿಟ್ಟಾನ ಒಟ್ಟ ಹುಡುಗ. ಏನಾಗೈತೆ ಹೇಳಕ್ ತಯಾರಿಲ್ಲ ಅವ.
ಸರ್ ಸರ್ ಅವ್ನ ಅಲ್ಲೇ ಹಿಡ್ಕೋರಿ ಸರ್, ನಿಮ್ ಕಾಲ್ ಹಿಡ್ಕೋತೇವೆ.
ಆಯ್ತು ಆಯ್ತು ಆಯ್ತಪ್ಪಿ, ಬಾ ಬಾ ಬಾ, ಇರ್ತೀನಿ ಬಾ ನಾನು. ಬಂದ್ರ ನೋಡಿ ನಿಮ್ಮ ದೋಸ್ತ ಅವನ ನಾವು.
ಆಯ್ತು.
ಹಾಂ ಸರಿ, ಬರ್ಲಿ ಬರ್ಲಿ ತಗೋ.
ಇಲ್ಲೋ ಏನಾಗೈತೆ ಮನ್ಯಾಗ ಏನ್ರ ಪ್ರಾಬ್ಲಮ್ ಆಗೈತೆನ?
ಮನ್ಯಾಗ ಏನಿಲ್ಲ, ಪ್ರಾಬ್ಲಮ್ ಇಲ್ಲ ಸರ.
ಯಾಕಂದ್ರ ಸುಸೈಡ್ ಮಾಡ್ಕೊಳತ್ತಿದ್ದವ. ನಾನು ಸುಮ್ ಗಾಡಿ ತಗೊಂಡ್ ಹೊಂಟಿದ್ದೆ ಊರಿಗೆ, ಹೋಗ್ಬೇಕಾದ್ರೆ ನೋಡಿದೆ ಅವನಿಗೆ ಸುಸೈಡ್ ಮಾಡ್ಕೊಳತ್ತಿದ್ದೆ.
ಹಾಂ ಸರ್.
ಇನ್ನೊಂದ್ ಎರಡು ನಿಮಿಷ ಲೇಟ್ ಆಗಿದ್ರೆ ಡೆತ್ ಆಗ್ತಿದ್ದವ.
ನಾವು ಮುಂಜಾನೆ ಹಿಡಿದು ಸಂಜೆ ತನಕ ಫೋನ್ ಹಚ್ಚತ್ತೇವ್ರಿ ಸರ್. ಅವ್ರ ಮನ್ಯಾಗೂ ಫೋನ್ ಹಚ್ಚಿದ್ರಿ, ಸ್ವಿಚ್ ಆಫ್ ಇತ್ತು ರೀ.
ಹಾ ಹಾ ಹ್ಮ್ ಹ್ಮ್
ನಾನು ಅವ್ರ ಮನೆಗೆ ಹೋಗಿದ್ದೆ ರೀ. ಅಲ್ಲಿ ಎಲ್ಲಿ ಕಾಣಲಿಲ್ಲ ರೀ ಅವ. ನಾನು ಫೋನ್ ಹಚ್ಚಿದೆ ರೀ, ಆ ಒಟ್ಟು ಫೋನೇ ಸ್ವಿಚ್ ಆಫ್ ಬರತೈತೆ ರೀ.
ಯಾಕೆ ಏನ್ ಪ್ರಾಬ್ಲಮ್ ಆಗೈತೆ ಅವನಿಗೆ? ಏನ್ರ ಮನ್ಯಾಗ ಬೈದಾರೋ ಏನಂದಾನ?
ಯಾರೂ ಏನೂ ಬೈದಿಲ್ಲ ರೀ. ಮೊನ್ನೆ ಆರ್ಮಿ ಎಕ್ಸಾಮ್ ಬರ್ಯಾಕೆ ಹೋಗಿದ್ದೀವಿ ರೀ ಸರ್.
ಹಾ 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 ಪಾಸ್ ಆಗಿದ್ದಿಲ್ಲನ?
ಆರ್ಮಿ ಎಕ್ಸಾಮ್ ಬರ್ಯಾಕೆ ಹೋಗಿದ್ದೇವೆ ರೀ. ನಂದು ಪಾ ಎಕ್ಸಾಮ್ ಪಾಸ್ ಆಗೈತೆ ರೀ. ಇವಂದು ಎಕ್ಸಾಮ್ ಪಾಸ್ ಆಗಿದ್ದಿಲ್ಲ ರೀ. ಹಾಂ ರೀ ಸರ್.
ಮೋಸ ಆಗೈತ್ರಿ ನಮ್ದು. ಆರ್ಮಿಗೆ ಸೇರ್ಬೇಕಂತ ಭಾಳ ಕನಸಿತ್ತು ರೀ ಸಣ್ಣಾಗಿದ್ದು ಇದ್ದಾಗಿನ ಹಿಡ್ದು.
ಹ್ಮ್
ಬಾ ಮೊನ್ನೆ ಪೇಪರ್ಗೆ ಡೀಲ್ ಕೊಟ್ಟಿದ್ದೀವಿ ರೀ, ಐದು ಲಕ್ಷ ರೂಪಾಯಿ ಕೊಟ್ಟಿದ್ದೀವಿ ರೀ. ಮನ್ಯಾಗ ಡಾಕ್ಯುಮೆಂಟ್ ಅದು ಎಲ್ಲ ಅವರ್ ಬಂಗಾರದು ಎಲ್ಲ ಹಾಕಿ ರೊಕ್ಕ ತಂದು ಕೊಟ್ಟಿದ್ದೀವಿ ರೀ.
ಹಾ
ಭಾಳ ಮೋಸ ಆತು ರೀ. ಒಬ್ರು ಎಮೋಷ್ನಲ್ ಮಾಡಿ ಇದನ್ನು ಕರ್ಕೊಂಡು ಹೋದ್ರು ರೀ. ಅವ್ರು ಯಾರಂತ ಗೊತ್ತಿಲ್ಲ ರೀ.
ಯಾರವ್ರು ಎಕ್ಸಾಮ್ ಡೀಲರ್ ಯಾರಿದ್ರು ಅವ್ರು?
ಅವ್ರು ಯಾರು ಪರಿಚಯ ಇಲ್ಲ ರೀ. ಹಿಂಗೆ ಒಬ್ರು ಹೇಳ್ರಿ, ನಾ ನಮ್ಮ ದೋಸ್ತ ಹೋಗಿ ಕ್ಯಾಶ್ ಅದು ಎಲ್ಲ ಕೊಟ್ಟು ಬಂದೀವಿ ರೀ.
ಹಾ
ಭಾಳ ಮೋಸ ಮಾಡ್ರಿ ಸರ್.
ಇಲ್ಲೋ ನಿನಗೆ ಪರಿಚಯ ಇಲ್ಲಾರ ಹೆಂಗೆ ಕೊಟ್ಟಪ್ಪಿ ನೀನು?
ಹೇಳಿರಲ್ಲಿ ಒಬ್ಬರು ರೀ, ನಾನು
ಏನ ನಿನಗೆ ಎಕ್ಸಾಮ್ ಆಯ್ತು ಎಲ್ಲ ಮಾಡಿಸ್ಕೊಡ್ತೀನಿ ಅಂತಂದ್ರನ ಅವ್ರು?
ಎಲ್ಲ ಮಾಡಿಸ್ಕೊಡ್ತೀನಿ ಅಂದ್ರು ರೀ. ಮೆರಿಟ್ ಲಿಸ್ಟ್ದಾಗ ಹೆಸರು ಬರ್ತೈತೆ ಅಂತ ಹೇಳಿರಿ.
ಹಾಂ ಹಾಂ ನಿಂದು ಒಟ್ಟು ಮೆರಿಟ್ ಲಿಸ್ಟ್ನಾಗ ಹೆಸರು ಕುಂದ್ರಸ್ತೀನಿ.
ನಾನು ಹೋಗಿ ಕೊಟ್ಟು ಬಂದೀವಿ ರೀ. ಅಲ್ಲಿ
ಎಟ್ಟು ಎಟ್ಟು ಕೊಟ್ಟಿ ರೊಕ್ಕ?
ಐದು ಲಕ್ಷ ರೂಪಾಯಿ ಕೊಟ್ಟೇನಿ ರೀ ಮನ್ಯಾಗಿಂದ.
ಐದು ಲಕ್ಷ ರೂಪಾಯಿ ಕೊಟ್ಟು ಅದಕ್ಕೆ ಸುಸೈಡ್ ಮಾಡ್ಕೊಳ್ದೇನೋ ಹುಚ್ಚ. ಅಲ್ಲೋ ಒಳ್ಳೆ ಭವಿಷ್ಯ ಐತಿ, ಯಾರಿಗಾರ ಸಣ್ಣಿದ್ದವ್ರು ಕೇಳಬೇಕಿಲ್ಲ. ಹಾಂ, ಈ ಥರ ನೀವು ಮಾಡ್ಕೊಂಡ್ರೆ ಅಂದ್ರೆ ನಾಳೆ ನಿಮ್ಮ ಕರಿಯರ್ ಹೆಂಗೆ ಮಾಡ್ಕೋತೀರಿ? ಸಾಲ ಮಾಡ್ಕೊಟ್ಟಿ ಏನ ಹೆಂಗೆ ಕೊಟ್ಟಿ ರೊಕ್ಕ?
ಮನ್ಯಾಗ ಅವಾರ ಬಂಗಾರದು ಎಲ್ಲ ಕೊಟ್ಟು ಬಂದೀವಿ, ಒತ್ತಿ ಇಟ್ಟು ಕೊಟ್ಟೆವು.
ಬಂಗಾರ ಒತ್ತಿ ಇಟ್ಟು ಕೊಟ್ಟಿರಿ. ಅಲ್ಲಿ ಒಪ್ಪಿ ಈ ಥರ ಮಾಡಕ್ಕೆ ಹೋಗ್ಬಾರ್ದು. ಸುಸೈಡ್ ಮಾಡ್ಕೊಂಡ್ರನ ಅದಕ್ಕೆ ಸೊಲ್ಯೂಷನ್ ಸಿಗ್ತತನ. ಶಾನೆ ಇದ್ದವ್ರು ಕೇಳ್ಬೇಕು ಯಾವ ಥರ ಇರ್ತೈತಿ, ನಾವು ಏನು ಮಾಡ್ಕೋಬೇಕಂತೇಳಿ. ಹಾಂ, ಇನ್ನೊಮ್ಮೆ ಹಂಗೆ ಮಾಡಕ್ಕೆ ಹೋಗ್ಬೇಡ. ಅಲ್ಲಿ ಒಪ್ಪಿ ನೀವರ ತಿಳಿಸಿ ಹೇಳ್ಬೇಕಿಲ್ಲ ಅವನಿಗೆ.
ಇಲ್ಲ ರೀ ಸರ್, ನಾವು ಮುಂಜಾನೆ ಹುಡುಕಾಡತ್ತೀವಿ ಸರ್. ನಾವು ಒಟ್ಟು ಹುಡುಕಾಡತ್ತೇವೆ ರೀ.
ಮುಂಜಾನೆ ಹಿಡಿದು ಹುಡುಕಾಡತ್ತೀರಿ.
ಸಂಜೆ ಆಯ್ತು ಕಾಣಿಲ್ಲ ರೀ. ಅದೇ ಹೊಸ ನಂಬರ್ ಬರೋಣ ಹಲೋ ತಂದೇವ್ರಿ.
ಹಾಂ
ಇವ ರಾಮ್ ಸಾಬ ತಂದಾರಿ.
ಹಾಂ ಹಾಂ
ನನ್ನ ಪಟ ಸಡನ್ಲಿ ಫೋನ್ ಅವ್ರು ತೊಗೊಂಡ್ರಿ.
ಹಾಂ
ಮಾತಾಡೋಣ ಅವ್ರು ಎಲ್ಲಿದ್ರೆ, ನಾ ಹೊಲ್ದಂಗೆ ಕೆಲಸ ಬಿಟ್ಟು ಬಂದೀನಿ ಸರ್.
ಹೊಲ್ದಾಗಿನ ಕೆಲಸ.
ಇವ್ನು.
ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಈ ವಿಡಿಯೋ ಮಾಡುವ ಉದ್ದೇಶ ಏನಪ್ಪಾ ಅಂತಂದ್ರ, ಭಾವಿ ಅಗ್ನಿವೀರರು ಏನ್ ಸೈನಿಕರ ಆಗ್ಬೇಕಂತೇಳಿ ಆಸೆ ಕನಸುಗಳು ಏನ್ ಇಟ್ಕೊಂಡ್ ಕೂತಾರಲ್ಲ, ಅವ್ರಿಗೊಂದು ಅವೇರ್ನೆಸ್ ಆಗ್ಲಿ ಅಂತೇಳಿ ಒಂದು ಈ ವಿಡಿಯೋವನ್ನ ಮಾಡ್ತಾ ಇದ್ದೇವೆ ಸ್ನೇಹಿತರೆ.
ಜೈ.